ಕೂದಲು ತುಂಬ ಉದುರುತ್ತಾ ಇದೆಯಾ? ಹಾಗೆಯೇ ಸ್ಪ್ಲಿಟ್ ಎಂಡ್ಸ್, ಡ್ಯಾಂಡ್ರಫ್ ಸಮಸ್ಯೆ ಕೂಡ ಇದೆಯಾ? ಈ ಥರ ಇರೋರಿಗೆ ಒಂದು ಬೆಸ್ಟ್ ಸೊಲ್ಯೂಷನನ್ನು ನಾನಿವತ್ತು ಹೇಳ್ತಾ ಇದ್ದೀನಿ. ಇವತ್ತು ನಾನು ಹೇಳ್ತಾ ಇರುವಂಥದ್ದು ಪ್ಯೂರ್ಲಿ ಆಯುರ್ವೇದಿಕ್ ಹೇರ್ ಆಯಿಲ್ ಒಂದು, ಅದೇ ನೇಚರ್ ಶ್ಯೂರ್ ಅವರ ಹೇರ್ ಗ್ರೋತ್ ಆಯಿಲ್. ಈ ಹೇರ್ ಗ್ರೋತ್ ಆಯಿಲಲ್ಲಿ ಇಪ್ಪತ್ತಕ್ಕೂ ಹೆಚ್ಚಿನ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನು ಸೇರಿಸಿ ಮಾಡಿರ್ತಾರೆ. ನಮ್ಮ ಕೂದಲಿಗೆ ಅಗತ್ಯವಾಗಿ ಬೇಕಾಗಿರುವಂತಹ ರೋಸ್ಮೇರಿ ಇರಬಹುದು, ಇನ್ನು ಭೃಂಗರಾಜ, ಹೆನ್ನ, ಬ್ರಾಹ್ಮಿ, ಹಾಗೆಯೇ ತ್ರಿಫಲ ಎಲ್ಲವುಗಳನ್ನು ಕೂಡಿಸಿ ಅಥವಾ ಸೇರಿಸಿ ಮಾಡಿರ್ತಾರೆ. ಕೂದಲಿನ ಸಾಮಾನ್ಯ ಸಮಸ್ಯೆಗಳಾದ ಸ್ಪ್ಲಿಟೆನ್ಸ್ ಇದ್ದರೆ ಅಥವಾ ಕೂದಲು ಉದುರೋದು, ತುಂಬ ಡ್ಯಾಂಡ್ರಫ್ ಸಮಸ್ಯೆ, ಹಾಗೆಯೇ ಕೂದಲು ಬುಡದಿಂದ ಸ್ಟ್ರಾಂಗ್ ಆಗಬೇಕು, ಇನ್ನು ಕೂದಲು ತುಂಬ ಡ್ರೈ ಆಗ್ತಾ ಇದೆ, ಈ ಥರ ಎಲ್ಲ ಇದ್ದರೆ ಇದೊಂದು ಬೆಸ್ಟ್ ಹೇರ್ ಆಯಿಲ್ ಅಂತ ಹೇಳ್ಬೋದು. ಎಲ್ಲ ರೀತಿಯ ಸಮಸ್ಯೆಗಳಿಗೆ ಇದು ಒಂದೇ ಸೊಲ್ಯೂಷನ್ ಆಗಿರುತ್ತೆ. ಇದರಲ್ಲಿ ಆ್ಯಂಟಿ ಫಂಗಲ್ ಹಾಗೆಯೇ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣಗಳಿರೋದ್ರಿಂದ ಇದನ್ನು ನಾವು ಬಳಸೋದ್ರಿಂದ ನಮ್ಮ ಸ್ಕ್ಯಾಲ್ಪ್ ಹೆಲ್ದಿ ಆಗಿರುತ್ತೆ, ಹಾಗೆಯೇ ಕ್ಲೀನ್ ಆಗಿ ಇರೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ಪೊಲ್ಯೂಷನ್ ಮತ್ತೆ ತುಂಬಾ ಬಿಸಿಲಿಂದ ಕೂಡ ನಮ್ಮ ಕೂದಲು ಹಾಳಾಗ್ತಾ ಇದ್ರೆ ಅದರಿಂದ ಕೂಡ ರಕ್ಷಣೆ ಒದಗಿಸುತ್ತೆ ಈ ಹೇರ್ ಆಯಿಲ್. ಹಾಗೆಯೇ ಇದರಲ್ಲಿರುವಂತಹ ಹೆನ್ನ ನಮ್ಮ ಕೂದಲು ತುಂಬಾ ಡಾರ್ಕ್ ಆಗಿ ಇರೋದಕ್ಕೆ ಸಹಾಯ ಮಾಡುತ್ತೆ. ಇದರಿಂದಾಗಿ ತುಂಬಾ ಬೇಗನೆ ಕೂದಲು ಬಿಳಿ ಆಗೋದಿಲ್ಲ. ಇದನ್ನು ನಾವು ಬಳಸೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಇಂಪ್ರೂವ್ ಆಗುತ್ತೆ. ಇದರಿಂದಾಗಿ ನಮ್ಮ ಕೂದಲು ರೂಟ್ ತುಂಬಾನೇ ಸ್ಟ್ರಾಂಗ್ ಆಗೋದಕ್ಕೆ ಸಹಾಯ ಮಾಡುತ್ತೆ ಇದು. ಕೆಲವೊಂದು ಹೇರ್ ಆಯಿಲ್ ಬಳಸಿದಾಗ ನಮಗೆ ತುಂಬ ಸ್ಟಿಕ್ಕಿ ಸ್ಟಿಕ್ಕಿ ಅನ್ಸುತ್ತೆ ಅಥವಾ ತುಂಬ ಹೆವಿ ಅನ್ಸುತ್ತೆ ಅಲ್ವಾ, ತುಂಬ ಆಯಿಲಿ ಆಯಿಲಿ ಥರ ಫೀಲ್ ಆಗುತ್ತೆ. ಬಟ್ ಈ ನೇಚರ್ ಶ್ಯೂರ್ ಅವರ ಹೇರ್ ಗ್ರೋತ್ ಆಯಿಲನ್ನು ನಾವು ಯೂಸ್ ಮಾಡೋದ್ರಿಂದ ನಮಗೆ ಆ ಥರ ಸ್ಟಿಕ್ಕಿನೆಸ್ ಅಂತ ಅನ್ಸೋದಿಲ್ಲ, ತುಂಬಾ ಲೈಟ್ ಅಂತ ಅನ್ಸುತ್ತೆ. ಹಾಗೆಯೇ ವೆರಿ ಇಂಪಾರ್ಟೆಂಟ್ ಆಗಿ ಇದು ಜಿ ಎಂ ಪಿ ಹಾಗೆಯೇ I S O certified, ಇನ್ನು ಆಯುಷ್ ಇಲಾಖೆಯಿಂದ ಅಪ್ರೂವಲ್ ಕೂಡ ಇದೆ ಇದಕ್ಕೆ. ಹಾಗಾಗಿ ನಮಗೆ ಬಳಸೋದಕ್ಕೆ ತುಂಬಾನೇ ಸೇಫ್ ಅಂತ ಹೇಳ್ಬೋದು. ನೇಚರ್ ಶ್ಯೂರ್ ಅವರ ಈ ಹೇರ್ ಗ್ರೋತ್ ಆಯಿಲ್ ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳಿದ್ರೆ, ನಾವು ವಾರದಲ್ಲಿ ಎರಡರಿಂದ ಮೂರು ಸರಿ ಇದನ್ನು ಬಳಸಬಹುದು. ತಲೆ ಸ್ನಾನ ಮಾಡುವ ಹಿಂದಿನ ದಿನ ರಾತ್ರಿ ನಾವು ಮಲಗೋದ್ಕಿಂತ ಮುಂಚೆ ಕೂದಲ ಬುಡದಿಂದ ತುದಿಯ ತನಕ ಹಚ್ಕೊಂಡು ಹಾಗೇನೆ ಸ್ಕಾಲ್ಪ್ಗೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ನಾರ್ಮಲ್ ಆಗಿ ತಲೆ ಸ್ನಾನ ಮಾಡಬಹುದು. ಯಾವುದಾದ್ರೂ ಮೈಲ್ಡ್ ಶಾಂಪೂ ಯೂಸ್ ಮಾಡಿಕೊಂಡು ತಲೆ ಸ್ನಾನ ಮಾಡಬಹುದು. ನಿಮಗೂ ಕೂಡ ನ್ಯಾಚುರಲ್ ಹೇರ್ ಬೇಕಂತ ಹೇಳಿದ್ರೆ, ನ್ಯಾಚುರಲ್ ಆಗಿ ನಿಮ್ಮ ಕೂದಲು ಇರಬೇಕಂತ ಹೇಳಿದ್ರೆ ನೇಚರ್ ಶ್ಯೂರ್ ಅವರ ಹೇರ್ ಗ್ರೋತ್ ಆಯಿಲ್ನ ಟ್ರೈ ಮಾಡಿ. ಈ ಪ್ರಾಡಕ್ಟ್ ಲಿಂಕನ್ನು ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಗೆಯೇ ಬಯೋದಲ್ಲಿ ಕೂಡ ಹಾಕಿರ್ತೀನಿ. ಅದರ ಥ್ರೂ ನೀವು ಪರ್ಚೇಸ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.